ಅಡೆಪಣ ಆರಾಮದಿಲ್ಲ?
ಏ ಅಡಪಣ ಬಾ.
Vijayapuraband ಮಾಡ್ತಾ ಇದ್ದೀರಿ, ಜನರ ಯಪ್ಪ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ ನಿಮ್ಗ?
ತಾವು ಕೂಡ ನೋಡಬಹುದು, ಇವತ್ತು ಬಿಜಾಪುರ್ನಲ್ಲಿ ಬಹುಶಃ ಪೂರಾ 100% ಸ್ತಬ್ಧ ಆಗ್ಯದ. ಬಿಜಾಪುರ್ನಲ್ಲಿ ಕೇವಲ ಟೂ ವೀಲರ್ ಗಳನ್ನು ಬಿಟ್ರೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಎಲ್ಲ ನಿಮ್ಮ ನೋಡಬಹುದು ನೀವು, ಯಾವುದೇ ತರದ ವಹಿವಾಟಿಲ್ಲ, ವ್ಯಾಪಾರ ಇಲ್ಲ. ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ಸ್ವಯಂ ಘೋಷಿತವಾಗಿ ಬೆಂಬಲ ನೀಡಿ ಬಂದ್ಗೆ ಸಹಕರಿಸಿದ್ದಾರೆ. ಈ ಬಂದ್ಗೆ ತಾವೆಲ್ಲರೂ ಸಹಕರಿಸಿದ್ದಕ್ಕಾಗಿ ಹಾಗೂ ಇನ್ನು 11 ಗಂಟೆಗೆ ನಡೆಯಲಿರುವ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬೃಹತ್ ಸಮಾವೇಶ ಸಭೆ, ಪ್ರತಿಭಟನಾ ಸಭೆ ನಡೆಯಲಿದೆ. ಆ ಸಭೆಗೆ ತಾವೆಲ್ಲರೂ ಆಗಮಿಸಿ ಈ ಸಭೆಯನ್ನು ತಾವೆಲ್ಲರೂ ಯಶಸ್ವಿಗೊಳಿಸಬೇಕು. ಏನು CJI BR Gavai ಅವರ ಮೇಲೆ ಏನು ಶೂ ಎಸೆತ ಪ್ರಕರಣ ಆಗಿದೆ, ಅದನ್ನು ಖಂಡಿಸಿ ತಾವೆಲ್ಲರೂ ಆಗಮಿಸಬೇಕಂತೇಳಿ ವಿನಂತಿಸುತ್ತೇನೆ.
ಸರ್, ನಿಮ್ಮ ಹೆಸರು?
ಇರ್ಫಾನ್ ಶೇಖ್.
ಸರ್, Bhim Rajya News.
ಧನ್ಯವಾದ.
ಇವತ್ತಿನ ದಿವಸ ನಾವು Vijayapuraband ಸ್ವಯಂ ಘೋಷಣೆಯನ್ನು ಮಾಡಿಕೊಂಡಿದ್ದೀವಿ. ಕಾರಣ, ನಮ್ಮ ದೇಶದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ನಾವು ಈ ಬಂದನ್ನು ಘೋಷಿಸಿದ್ದೇವೆ. ಈ ಬಂದ್ ಘೋಷಣೆಯಲ್ಲಿ ಜಿಲ್ಲೆಯ ಎಲ್ಲ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿ ಬಂದ್ ಯಶಸ್ವಿಗೆ ಪಾತ್ರರಾಗಿದ್ದಾರೆ. ಇಂಥ ಮನಸ್ಥಿತಿ ಇರುವಂತ ಒಬ್ಬ ವಕೀಲ ನ್ಯಾಯಮೂರ್ತಿಗಳಿಗೆ ಶೂ ಎಸೆದಿದ್ದನ್ನು ಖಂಡಿಸಿ ನಾವು ಬಂದ್ ಆಚರಣೆ ಮಾಡ್ತಾ ಇದ್ದೀವಿ. ಅಂತ ವಕೀಲರಿಗೆ ಕಠಿಣ ಶಿಕ್ಷೆ ಕೊಡಬೇಕು, ಗಲ್ಲ ಶಿಕ್ಷೆ ಕೊಟ್ಟರು ಕಡಿಮೆ ಅಂತ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷನಾಗಿ ನಾನು ಇವತ್ತು ತಮ್ಮ ಮುಖಾಂತರ ಹೇಳ್ತೇನೆ, ಅವನಿಗೆ ಗಲ್ಲು ಶಿಕ್ಷೆನೇ ಆಗಬೇಕು. ಸುನೀಲ್ ಹೊಸಳ್ಳಿ.
ಇವತ್ ಬಂದ್ ಬೆಂಬಲ ಹೆಂಗ್ ಯಾವ ತರ ಸಿಗ್ತಿದೆ ಜನರಿಗೆ?
ಸಾಕಷ್ಟು ಎಲ್ಲ ಪ್ರತಿ ಪ್ರಗತಿಪರ ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಗಳು ಎಲ್ಲ ಸ್ವಯಂ ಘೋಷಣೆಯಿಂದ ಬಂದಲ್ಲಿ ಯಶಸ್ವಿ ಪಾತ್ರರಾಗಿದ್ದಾರೆ.
ನಿಮ್ಮ ಹೆಸರು ಸರ್?
ಸುನೀಲ್ ಹೊಸಹಳ್ಳಿ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರು.
ಸರ್, ಇವತ್ತಿನ ಒಂದು ಬಂದ್ ನೀರಸ ಪ್ರತಿಕ್ರಿಯೆ ಸಿಗ್ತಾ ಇದೆ ವಿಜಯಪುರ ಬಂದ್ಗೆ. ಯಾಕೆ ಬಂದ್ ಮಾಡ್ತಾ ಇದ್ದೀರಿ ಬಿಜಾಪುರ ಅಂತ ಹೇಳ್ತೀರಾ?
ಇವತ್ತು ನ್ಯಾಯಮೂರ್ತಿ ನಮ್ಮ ಮುಖಂಡರಾದಂತ ಗವಾಯಿ ಅವರ ಮೇಲೇನು ಶೂ ಎಸೆದ ಪ್ರಕರಣ ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ನಮಗ್ ಬೆಂಬಲ ಸಿಗ್ತೈತಿ. ನಮ್ಮ ದಲಿತರು, ಅಲ್ಪಸಂಖ್ಯಾತ ಎಲ್ಲಾ ಸಂಘಟನೆಯವರು, ಮಹಿಳಾ ಘಟಕ ಸಂಘಟನೆಯವರು ಪ್ರತಿಯೊಬ್ಬರು ನಮ್ ಜೊತೆ ಇವತ್ತು ಶಾಮೀಲಾಗಿದ್ದಾರ. ನಾವು ಬಂದು ಆಮೇಲೆ ಎಲ್ಲಾ ಅಂಗಡಿ ಮುಖಂಡರು ತಮ್ಮ ಸ್ವಯಂ ಘೋಷಿತವಾಗಿ ತಾವೇ ಪ್ರೀತಿಯಿಂದ ಅಂಗಡಿ ಬಂದ್ ಮಾಡ್ಕೊಂಡು ನಮ್ಮ ಹೋರಾಟಕ್ಕೆ ಒಂದು ಬೆಂಬಲ ಕೊಟ್ಟಾರ. ನಮ್ಗೆ ಸಂತೋಷದ ವಿಷಯ ಐತಿ. ಮತ್ತೆ ಕೇಳಂಗಿರ?
ಸರ್, ಮುಂದೆ ಯಾವ ತರ ಹೋರಾಟ ಇರ್ತದೆ ನಿಮ್ಗೆ?
ಅಲ್ಲಲ್ಲ, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಾವು
ಇವತ್ತು 3 ಗಂಟೆ ತನಕ ಆಗ್ತದೆ ಬಂದ್ ಕರೆಯನ್ನು ಕೊಟ್ಟಿದ್ರಿ ನೀವು. ಇನ್ನು ಹೋರಾಟ ಯಾವ ತರ ಇರ್ತದೆ 3 ಗಂಟೆ ತನಕ?
ಮೂರನೇ ಶಾಂತಿಯುತ ಹೋರಾಟ. ನಾವು ಜಗಳ ಮಾಡೋರಲ್ಲ. ನಾವ್ ಏನ್ ಕೇಳತ್ತೀವಿ, ಒಂದು ಸಂವಿಧಾನಕ್ಕೆ ಅವಮಾನ ಮಾಡ್ಯಾನವ, ಅವನಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಅವನಿಗೆ ಗಡಿಪಾರ್ ಮಾಡ್ಬೇಕು, ಇಲ್ಲ ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಅದು ಒಂದೇ ನಮ್ದು ಹೋರಾಟ, ಅದನ್ನ ಬಿಟ್ಟು ಮತ್ತೇನು ಇಲ್ಲ. ನಾವು ಶಾಂತಿಯುತ ಹೋರಾಟ ಮಾಡ್ತೀವಿ, ನಾವ್ ಯಾರ ಜೊತೆ ಜಗಳ ಆಡಲ್ಲ. ಪ್ರೀತಿಯಿಂದ ಎಲ್ಲರೂ ಕೋಆಪರೇಟ್ ಮಾಡಿದಾರೆ, ಅವ್ರ ಜೊತೆ ನಾವು ಪ್ರೀತಿಯಿಂದ ನಾವು ಹೋರಾಟ ಮಾಡತ್ತೀವಿ. ಅದು ಅಷ್ಟೇ ನಮ್ ಕೋರಿಕೆ.
ಸರ್, ನಿಮ್ಮ ಹೆಸರು?
ಸಂತೋಷ್ ಭಾಸ್ಕರ್, ಜೈ ಭೀಮ್ ಸೇನಾ ಸಂಘಟನೆ ರಾಜ್ಯ ಸಂಚಾಲಕ.
ಸರ್, Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು. ಬಂದ್
ಮಾತಾಡಾರ.
ಸ್ವತಂತ್ರ ಸಿಕ್ಕ 75 ವರ್ಷ ಆಯ್ತು. ಒಬ್ರು ದಲಿತರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗ್ಯಾರು. ಈ ದೇಶದಲ್ಲೇ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ. ಮತ್ತ ಆದೊತ್ತಿಗೆ ಈಗ ಅಂಥವ್ರಿಗೆ ಶೂ ಎಸಿತಾರಂದ್ರ ಇದು ಉದ್ದೇಶಪೂರ್ವಕವಾಗಿ ಅನಿಸ್ತೈತಿ. ಹಿಂಗಾಗಿ ಬಿಜಾಪುರ ಜಿಲ್ಲೆ ಬಂದ ಕರೆ ಕೊಟ್ಟು ಎಲ್ಲ ಸ್ವಯಂ ಪ್ರೇರಿತವಾಗಿ ಎಲ್ಲಾರು ಬಂದ್ ಮಾಡ್ಯಾರ. ಈಗ ಸ್ವಯಂ ಪ್ರೇರಿತವಾಗಿ ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ಬಸವರಾಜ್ ಲಗಳಿ, Vijayapura.
ಸರ್, Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು. ಸರ್, ಇವತ್ತು Vijayapuraband ಮಾಡ್ತಾ ಇದ್ದೀರಿ, ಜನರ ಪ್ರತಿಕ್ರಿಯೆ ಹೆಂಗಿದೆ? ಯಾಕಂದ್ರೆ ಜನರ ಅಂಗಡಿ ಮುಗ್ಗಟ್ಟುಗಳನ್ನ ಯಾಕೆ ತಾವಾಗೆ ಬಂದ್ ಮಾಡಿದಾರೆ, ನೀವೇ ಯಾಕೆ ಬಂದ್ ಮಾಡ್ಸಿರಿ?
ನೋಡ್ರಿ, ಈಗಾಗಲೇ Vijayapura 16 ತಾರೀಕಿಗೆ ಬಂದು ಕರೆ ಕೊಟ್ಟಾಗ ಒಂದು 8 ದಿನಗಳಿಂದ ಸತತವಾಗಿ ನಾವು ಎಲ್ಲ ವ್ಯಾಪಾರಸ್ಥರಿಗೆ, ಆಟೋ ರಿಕ್ಷಾ ಯೂನಿಯನ್ ಅವರಿಗೆ, ಟೆಂಪೋ ಯೂನಿಯನ್ ಅವರಿಗೆ, ಗ್ಯಾರೇಜ್ ಯೂನಿಯನ್ ಅವರಿಗೆ ಹಾಗೂ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಮಾಜಿ ಶಾಸಕರಂತ ರಾಜು ಆಲ್ಗೂರ್ ಅವರು ಹಾಗೂ ನಮ್ಮ ಹಿರಿಯ ನಾಯಕರಂತ ಹಮೀದ್ ಮುಷ್ರಿಫ್ ಅವರ ನೇತೃತ್ವದಲ್ಲಿ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು 8 ದಿನಗಳಿಂದ ಸತತವಾಗಿ ನಾವು ಈ ಬಂದ್ ಹಿನ್ನೆ ಅಂದ್ರೆ ಪ್ರತಿಭಟನೆಯ ಮುಖಾಂತರ ಏನು ನಾವು ಈ 16ನೇ ತಾರೀಕನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದಕ್ಕೆ ಜನರು ಸ್ವ ಇಚ್ಛೆಯಿಂದ ಅವರು ಒಳ್ಳೆಯ ಪ್ರತಿಕ್ರಿಯೆ.
ಮಾನ್ಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಗವಾಯಿ ಅವರ ಮೇಲೆ ಶೂ ಎಸೆದ ಪ್ರಕರಣವನ್ನು ಖಂಡಿಸಿ ಇವತ್ತು ನಾವು ಬಿಜಾಪುರ ಜಿಲ್ಲೆಯನ್ನು ಬಂದ್ ಆಚರಣೆ ಮಾಡ್ತೇವೆ. ಯಾಕಂದ್ರೆ ಒಬ್ಬ ದಲಿತ ವ್ಯಕ್ತಿ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಆಗಿರೋದು ಸಹಿಸಿಕೊಳ್ಳುವಂತ ಶಕ್ತಿ ಅವರಿಗಿಲ್ಲ ಮನುವಾದಿಗಳಿಗೆ. ಅದನ್ನು ನಾವು ಖಂಡಿಸಿ ಇವತ್ತ ನಾವು ಬಿಜಾಪುರ ಜಿಲ್ಲೆ ಬಂದ್ ಮಾಡ್ಯಾವು. ನಮ್ಮ ಬಂದಿಗೆ ಎಲ್ಲಾರು ಅಂಗಡಿಯವರು ಸಹಕಾರ ಕೊಟ್ಟಾರ, ತಾವೇ ಸ್ವಯಂ ಪೂರ್ಣವಾಗಿ ಬಂದ್ ಮಾಡ್ಯಾರ. ನಾವು ಬಂದ್ ಮಾಡೋದೇನು ಅವಶ್ಯಕತೆ ಇಲ್ಲ. ನಮ್ಮ ಈ ಯಶಸ್ವಿ ಆಗ್ತದ. ಅದಕ್ಕೆ ತಕ್ಷಣ ಅವ್ರು ಏನ ಸೋಯಿಸಿ ಅವನ್ನ ಅರೆಸ್ಟ್ ಮಾಡ್ಬೇಕು, ಅವನಿಗೆ ಕಠಿಣವಾದ ಶಿಕ್ಷೆ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಇಲ್ಲ, ಗವಾಯಿ ಅವರು ಇದಕ್ಕೆ ಏನಂತ ಮತ್ತೆ ಹೋಗ್ಲಿ ಬಿಡ್ರಿ, ಏನೋ ತಿಳಿದೇ ಮಾಡಿದಾನ ಅಂತ ಹೇಳ್ತಾರ. ಮತ್ತೆ ಯಾಕೆ ನೀವು ಹೋರಾಟ ಮಾಡ್ತಿದ್ರಿ ಯಾಕಂತ ಹೇಳ್ತಾರೆ.
ಹೋರಾಟ ನಮ್ಮ ಸ್ವಾಭಿಮಾನ ಅದ್ರಿ. ಅವ್ರಿಗೆ ಅದಾರ ನಮ್ಮ ಒಬ್ಬ ದಲಿತ ಅವನು, ನಾವು ಅವ್ನ್ ಹೋದ್ರ ನಮಗ್ ಹೋದ್ರ ನಮಗ್ ಮರ್ಯಾದೆ ಹೋಗ್ತದ. ಅದಕ್ಕ ಅವನ್ ಏನು ಇದು ಅವ್ರ ತಕ್ಷಣ ಅವನ್ ಬಂಧಿಸಬೇಕಂತೇಳಿ ನಾವು ಒತ್ತಾಯ ಮಾಡತ್ತೇವೆ.
ಅವ್ರು ಗವಾಯರ್ ಪ್ರಶ್ನೆ ಕೇಳಾರ, ಗವಾಯರ್ ಉತ್ತರ ಕೊಡ್ತೇನೆ. ಗವಾಯಿ ಸಾಹೇಬರು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದು, ಬೌದ್ಧ ಧರ್ಮದ ಒಬ್ಬ ಅತ್ಯಂತ ಕರುಣಾಶೀಲೆ, ಶಾಂತಿತ ಪ್ರಿಯ ವ್ಯಕ್ತಿ ಆದಂತ ಸಂದರ್ಭದಲ್ಲಿ ಅವರು ತಥಾಗತ ಬೋಧಿಸತ್ವರ ಒಂದು ಮಾರ್ಗದಲ್ಲಿ ಅವರನ್ನು ಕ್ಷಮಾಪಣೆ ಮಾಡಿದ್ದಾರೆ. ಇದಕ್ಕೆಂದು ಸರ್ಕಾರವು ಸುಮ್ಮನೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಇದೇ ರೀತಿ ನಾಳೆ ಒಂದು ಜಿಲ್ಲಾ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಇರುವಂತಹ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ಈ ರೀತಿ ನ್ಯಾಯಾಧೀಶರ ಮೇಲೆ ಒಬ್ಬ ನಾಗರಿಕನು ಈ ರೀತಿ ಚಪ್ಪಲಿ, ಶೂಸು ಈ ರೀತಿ ಎಸೆದರೆ ತಾವು ಸುಮ್ ಕೊಡ್ತೀರಾ? ಅವಾಗ ಏನ್ ಮಾಡ್ತೀರಾ? ಸುಮೋಟೋ ಅನ್ನಂತ ಒಂದು ಕಾಯ್ದೆ ಇದೆ. ಆ ಸುಮೋಟೋ ಪ್ರಕಾರ ಒಬ್ಬರು ಭಾರತದ ಪ್ರಧಾನಮಂತ್ರಿಯಾಗಿ ಸ್ವತಃ ನರೇಂದ್ರ ಮೋದಿ ಅವರು ಈ ಬಗ್ಗೆ FIR ಮಾಡ್ಬೇಕಾಗಿತ್ತು. ಅದೇ ರೀತಿ ಒಂದು ವೇಳೆ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ರ ಪಕ್ಷದಲ್ಲಿ ಗೃಹ ಸಚಿವರಂತ ಅಮಿತ್ ಶಾ ಅವರು ಇದನ್ನು ಸುಮೋಟೋ ಪ್ರಕರಣದಲ್ಲಿ FIR ಮಾಡಬೇಕಾಗಿತ್ತು. ಯಾಕೆ ಅದನ್ನು ಮಾಡಲಿಲ್ಲ? ಗವಾಯರ ಮೇಲೆ ಏಕೆ ನೀವು ತಪ್ಪು ಆರೋಪ ಹೇಳ್ತೀರಾ? ಅವರು ಕ್ಷಮಾಪಣೆ ಮಾಡಿದ್ದಾರೆ. ಕ್ಷಮೆ ಕೊಡುವುದು ಒಂದು ಮನುಷ್ಯ ಧರ್ಮ, ಅದರಲ್ಲಿ ಗವಾಯರದೇನು ತಪ್ಪಿಲ್ಲ. ಇದರಂತ ನೀವು ನಾವು ಕ್ಷಮಾಪಣೆ ಮಾಡ್ಕೊತ ಹೋಗೋದು ಈ ಒಂದು ಕಪಾಳ ಕೊಟ್ಟರೆ ಈ ಕಪಾಳ ಕೊಡ್ಲಿಕ್ಕೂ ನಾವು ಮಹಾತ್ಮ ಗಾಂಧಿಯವರಲ್ಲ. ಇವತ್ತಿನ 21ನೇ ಶತಮಾನದಲ್ಲಿ.